ಯುವಜನ ಸೇವಾ ಇಲಾಖೆಯಿಂದ ಹೊರತುಪಡಿಸಿ ಪ್ರತ್ಯೇಕ ಇಲಾಖೆ ಆದ್ಮೇಲೆ ಪ್ರತ್ಯೇಕ ಅನುಮೋದನೆಯೊಂದಿಗೆ ಪ್ರತಿ ವರ್ಷವೂ ಅನುದಾನ ಬಿಡುಗಡೆ ಆಗುತ್ತೆ. ಸಾಮಾನ್ಯ ಶಾಖೆಗೆ ಹಾಗೂ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಯೋಜನೆಗಳಿಗೆ. ಅಂದಿಂದ ಇಂದಿನ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ಅನುದಾನ ಹಂಚಿಕೆ ಕರ್ನಾಟಕ ಸರ್ಕಾರ ನಡವಳಿಗಳ ಪ್ರಕಾರ ಬೇಡ ಆದೇಶಗಳಾಗಿವೆ. ಆಡಳಿತ ಪಕ್ಷ ಈಗ ಇಂದಿನ ಸಾಲಿನಲ್ಲಿ ಬಜೆಟ್ ಅಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಯೋಜನೆಗಳಿಗೆ ಪ್ರಾಯೋಜನೆಗೆ ಪ್ರತ್ಯೇಕವಾಗಿ ಅನುದಾನ ಮೀಸಲಿಟ್ಟಿತ್ತು. ಸಾಮಾನ್ಯ ವರ್ಗದ ಯೋಜನೆಗಳಿಗೂ ಮೀಸಲಿಟ್ಟಿತ್ತು. ಆದರೆ ಈಗಿನ ಆಡಳಿತ ವ್ಯವಸ್ಥೆ ಕರ್ನಾಟಕ ಸರ್ಕಾರದ ನಿರ್ದೇಶಕರ ಕಚೇರಿಯಿಂದ ಬದಲಾವಣೆ ಆಗಿದೆಯೋ ಗೊತ್ತಿಲ್ಲ, ಸರ್ಕಾರದ ಪ್ರಧಾನ ಕಾರ್ಯದರ್ಶಿಯಿಂದ ಬದಲಾವಣೆಯಾಗಿದೆಯೋ ಗೊತ್ತಿಲ್ಲ. ಕಲಾವಿದರನ್ನು ಹೊರತುಪಡಿಸಿ ನಡವಳಿಯನ್ನು ಮಾಡಿ ಒಂದೇ ಕಂತಿನಲ್ಲಿ ಕೊಡಬೇಕಾದಂತ ಅನುದಾನವನ್ನ ಕಟಾಯಿಸಿ ಮೂರು ಕಂತುಗಳಲ್ಲಿ ನೀಡ್ತಾ ಇರೋದು ಕರ್ನಾಟಕ ನಾಗರಿಕ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೊಂದನ್ನ ಉಲ್ಲಂಘನೆ ಮಾಡಿದಂತ ಅಧಿಕಾರಿ ವರ್ಗ. ಅದನ್ನ ನಾವು ಈ ಮೂಲಕ ಮನವಿ ಸಲ್ಲಿಸ್ತಾ ಖಂಡಿಸ್ತೀವಿ. ಮೀಸಲಿಟ್ಟ ಅನುದಾನ ಎಲ್ಲೋಯ್ತು, ಯಾರು ಕಳ್ತನ ಮಾಡಿದ್ರು ಗೊತ್ತಿಲ್ಲ ನಮ್ಗೆ. ಆ ಅನುದಾನವನ್ನ ಕಟಾಯಿಸ್ಲಿಕ್ಕೆ ನಡವಳಿನ ನಿಮ್ಮಷ್ಟಕ್ಕೆ ನೀವೇ ಮಾಡ್ಕೊಳ್ಳೋದಾದ್ರೆ ಎಲ್ಲ ಅಧಿಕಾರಿ ವರ್ಗದವರೇ ತಮಟೆ ಬಿಡಿರಿ, ಎಲ್ಲ ಅಧಿಕಾರಿ ವರ್ಗದವರೇ ಪೂಜೆ ಕುಣಿರಿ, ಎಲ್ಲ ಅಧಿಕಾರಿ ವರ್ಗದವರೇ ತಾಕತ್ತಿದ್ರೆ ಡೊಳ್ ಬಳಿರಿ. ಎಲ್ಲಾ ಕಲಾವಿದರನ್ನ ಬೀದಿಲಿ ನಿಲ್ಲಿಸಿ ನೀವು ಸಣ್ಣ ಮೊತ್ತವನ್ನ ಕೊಟ್ಟು ಕೇವಲ ಕೆಲವೇ ಕೆಲವು ಹಿತಾಸಕ್ತಿಗಳೊಂದಿಗೆ ನೀವು ಕಾರ್ಯಕ್ರಮ ಮಾಡೋದು ನಮ್ಗೆ ನೋವಿನ, ಕಲಾವಿದ್ರಿಗೆ ನೋವಿನ ಸಂಗತಿ. ಹಾಗಾಗಿ ಎಲ್ಲಾ ಕಲಾವಿದರು ದಿನಾಂಕ ಹತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಈಗಾಗಲೇ ನಿರ್ದೇಶಕರಿಗೆ ಮನವಿ ಸಲ್ಲಿಸಿ ಹಲವಾರು ಬೇಡಿಕೆಗಳನ್ನ ಈಡೇರಿಸಲಿಕ್ಕೆ ನಿಮ್ಗೆ ಮನವಿಯನ್ನ ಕೊಟ್ಟಿದ್ದೀವಿ. ಇವತ್ತು ಎರಡನೇ ಸಭೆಯನ್ನ ಮಾಡಿ ಸಾಂಕೇತಿಕವಾಗಿ ಹತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮನವಿಯನ್ನು ಅನುಮೋದಿಸಲು ಸಾಂಕೇತಿಕವಾಗಿ ತಮಗೆ ಮನವಿಯನ್ನು ಸಲ್ಲಿಸಲಿಕ್ಕೆ ಬಂದಿದ್ದೀವಿ. ನಿರ್ದೇಶಕರು ಇಲ್ಲದೆ ಇಲ್ಲದೆ ಇರುವುದರಿಂದ ಆಡಳಿತ ಜೆಡಿಯವರು ತಮಗೆ ಅಧಿಕಾರ ಇದೆ, ತಮ್ಮ ಅಧಿಕಾರ ವ್ಯಾಪ್ತಿಯನ್ನ ಬಳಸಿಕೊಂಡು ಸರ್ಕಾರದ ಕಾರ್ಯದರ್ಶಿ ಮತ್ತು ಪ್ರಧಾನ ಕಾರ್ಯದರ್ಶಿ ಹಾಗೂ ನಿರ್ದೇಶಕರೊಟ್ಟಿಗೆ ಸಭೆಯನ್ನ ಕ ಸೇರಿ ನಾವು ಹತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಕೊಟ್ಟಿರುವಂತಹ ಬೇಡಿಕೆಗಳನ್ನ ಪರಿಪೂರ್ಣವಾಗಿ ಈಡೇರಿಸ್ ಈಡೇರಿಸಲಿಕ್ಕೆ ಈ ದಿನವನ್ನ ಮನವಿ ಸಣ್ಣ ಮನವಿಯನ್ನ ನಿಮ್ಮ ಆ ಮನವಿ ಜೊತೆಗೆ ಸೇರಿಸಿದೀವಿ. ಈ ಮನವಿ ಪತ್ರವನ್ನ ತಾವು ಸ್ವೀಕಾರ ಮಾಡಿ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಚೀಫ್ ಸೆಕ್ರೆಟರಿ, ಕನ್ನಡ ಸಂಸ್ಕೃತಿ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಆ, ಸಂಬಂಧಿಸಿದ ನಿರ್ದೇಶಕರಿಗೆ ಎಲ್ಲ ಆ, ಪತ್ರಗಳನ್ನ ವ್ಯವಹರಿಸಿ ವ್ಯವಹರಿಸಿದ ಪತ್ರಗಳನ್ನ ಈ ನೇತೃತ್ವ ವಹಿಸಿದೆ ಅಂತ ಸಬ್ನಳ್ಳಿ ರಾಜು ಮತ್ತು ಆ, ಇತರರಿಗೆ ನೀವು ಎಲ್ಲಾ ಕಾಪಿಯನ್ನು ನಮ್ಗೆ ವರ್ಗಾಯಿಸಬೇಕಾದಂತ ಅನಿವಾರ್ಯತೆ ಇದೆ. ಶೀಘ್ರವಾಗಿ ಈ ಕಾರ್ಯಕ್ರಮ ಮಾಡಬೇಕು. ಇನ್ನು ಕೇವಲ ನಿಮ್ಗೆ ಹದಿನೈದು ದಿನಗಳ ಮಾತ್ರ ನಾವು ವೇಳೆಯನ್ನು ಕೊಡ್ತೀವಿ. ಇನ್ನು ಹದಿನೈದು ದಿನದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅನುದಾನವನ್ನ ಒಟ್ಟಾಗಿ ಎರಡು ಕಂತಲ್ಲಿ ಏನ್ ಮಾಡಿದಿರಿ, ಅದನ್ನ ಕಟಾಯಿಸಿ ಒಟ್ಟುಗೂಡಿಸಿ ನಿಮ್ಮ ನಡೆಯೋಳೆನ ವಾಪಸ್ ತಗೊಂಡು ಒಂದೇ ಕಂತಿನಲ್ಲಿ ಅನುದಾನವನ್ನ ಕೊಡಬೇಕಾದಂತ ಅನಿವಾರ್ಯತೆ ಇದೆ. ಹಾಗಾಗಿ ಒಂದೇ ಕಂತಲ್ಲಿ ಏನಾದ್ರೂ ಅನು ನಮ್ಗೆ ಅನುದಾನ ಕೊಡ್ಲಿಲ್ಲ ಅಂದ್ರೆ ಕರ್ನಾಟಕ ಪೊಲೀಸ್ ನಾಗರಿಕ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೊಂದರ ಅನ್ವಯ, ಹತ್ತೊಂಬತ್ತು ನಾಗರಿಕ ಕಾಯ್ದೆ ಸಾವಿರದ ಒಂಬೈನೂರ ಹತ್ತೊಂಬತ್ತರ ಅನ್ವಯ ತಮ್ಮ ಕಚೇರಿಗೆ ಶೀಘ್ರವಾಗಿ ಬೀಗವನ್ನ ಹಾಕ್ಲಿಕ್ಕೆ ನಾವು ಹಿಂಜರಿಯುವುದಿಲ್ಲ ಅಂತ ಈ ಮೂಲಕ ಎಚ್ಚರಿಕೆಯನ್ನು ಕೊಟ್ಟು ಈ ಮನವಿಯನ್ನ ಆ, ಕೊಡ್ತಾ ಇದ್ದೀವಿ.
ಕೊಡುವ.
ಅಲ್ಲ, ಅವ್ರು ಫೋನಲ್ಲಿ ಮಾತಾಡ್ತಾರೆ, ಮಾತಾಡ್ಕೊಳ್ಳಿ.
ಅಣ್ಣ, ಬಾರಣ್ಣ.
ಅವಶ್ಯಕತೆ ಇಲ್ಲ. ಯಾಕೆ ಸರ್? ಯಾಕೆ ಸರ್?
ಇಲ್ಲಿಗೇನೋ ಮಾಡ್ಬೇಕು ಸೈನು.
ಯಾರಿಗೆ?
ಏನ್ ಪರವಾಗಿಲ್ಲ ಇದು.
ಏನ್ ಪರವಾಗಿಲ್ಲ, ಮನವಿ ಕೊಟ್ಟಿದ್ದೀವಿ, ಅಡಿಷನಲ್ ಮನವಿ.
ಒಂದ್ ಫೋಟೋ ಫೋಟೋ.
ಫೋಟೋ ತಗೊಳ್ಳಿ.